ಮಗ, ಆಯ್ತಾ ನಾಷ್ಟ? ಅಡುಗೆ ಮಾಡ್ದ?
ಅಪ್ಪ, ನಾನು ಮಾಡಿಲ್ಲ ಕಣಪ್ಪ, ಕೈ ಸುಟ್ಕೊಬಿಟ್ಟದ ಅಡುಗೆ ಮಾಡಕ್ ಹೋಗಿ, ಕೈಯೆಲ್ಲ ಉರಿತದೆ ಕಣಪ್ಪ.
ಅದೇನದು ನೀನು ಹೆಂಗ್ಸು ಕುಲ ಅಲ್ವಾ ನೀನು? ಏಯ್ ಅಲ್ಲ, ಒಂಚೂರು ಅಡುಗೆ ಮಾಡೋದ ಈಗ ಇವಳು ಮಾಡ್ತಿತ್ತೇನೆ ಇತ್ತಿಲ್ವಾ? ಪ್ರೀತಿ ಹೆಂಗೆ ಕೆಲಸ ಕಲ್ತಿದ್ಲು? ಎಲ್ಲ ನಾನು ಇಪ್ಪತ್ತು ಮಾಡ್ತಿತ್ತಿಲ್ವಾ? ನೀನೇನು ಕಲ್ತಿರೋದು ನೀನು? ಒಳ್ಳೆ ಬುದ್ಧಿ ಇಲ್ದೊಳಂಗೆ ಆಡ್ತೀಯಲ್ಲ ನೀನು.
ಅಪ್ಪ, ಏನಪ್ಪ ಹಿಂಗ್ ಬೈತೀಯ ನೀನು? ಯಾವಾಗ್ಲೂ ಬೈತಿದ್ದಿಲ್ಲ, ಈಗ ಮಾತ್ರ ಹಿಂಗ್ ಬೈತೀಯಲ್ವಾ?
ಬೊಯ್ಯೋದಲ್ಲ, ಸುಮ್ಮನೆ ಅಡುಗೆ ಮಾಡೋದು ಕಲಿ ನೀನು. ಇನ್ಯಾರು ಮಾಡ್ಕೊಟ್ಟಾರ ನಮಗೆ? ಅವಳು ನೋಡ್ರಿ, ನಿಮ್ಮ ಅಮ್ಮ ಆಟ ಮಾಡ್ಕೊಂಡೆ ಕೂತಾಳ ಅಲ್ಲೇ ಹೋಗಿ. ಇವತ್ತು ಬಂದಳೇನೋ ನಾಳೆಗೆ ಬಂದಳೇನೋ ಅಂತ ಕಾದಿ ಕಾದಿ ಸಾಕಾಯ್ತು. ಒಳ್ಳೆ ತಲೆ ಕೆಟ್ಟೋಗೋದು ನನಗೆ, ಕತ್ತು ಹೋಗತ್ತಾಗ ನನಗೆ ಹೊಟ್ಟೆ ಹಸಿತದೆ, ಊಟಕ್ಕೆ ಬರೋಗು.
ಅಪ್ಪ, ಹೇಳ್ತಿಲ್ವ ನಿನ್ಗೆ ಕೈ ಸುಟ್ಕೊಂಡೆ ಅಂತ? ನನ್ನ ಕಷ್ಟ ನನಗೆ, ಹೋಗಪ್ಪ, ಮಾಡ್ಕೊಂಡ್ ತಿನ್ನಗಪ್ಪ.
ಮಗ, ನಂಗೆ ಸುಮ್ಮನೆ ಕೋಪ ಬಿಡ ನನಗೆ. ಏನು ಸಣ್ಣ ಮಕ್ಳ ಆಡ್ತಾರಲ್ಲ ಹಂಗೆ ಆಡ್ತೀಯಪ್ಪ ನೀನು.
ನನ್ಗೆ ಆಯ್ಕಿಲ್ಲ ಕಣಪ್ಪ, ನನ್ಗೆ ಆಯ್ಕಿಲ್ಲ ಅಂದ್ಮೇಲೆ ಆಯ್ಕಿಲ್ಲ, ಸುಮ್ಮನೆ ನನ್ನ ತಲೆ ತಿನ್ಬೇಡ ನೀನು.
ಯಾಕೆ ಹಿಂಗೆ ಅಡಿ ಮಗಳೇ, ಕಲ್ತ್ಕೋಬೇಕು ನಾವು ಅವೆಲ್ಲನೂ. ಹೋಗವತ್ತಾಗೆ ಥೂ, ನನಗಂತೂ ಅವತ್ತಿಂದ ಊಟ ಇಲ್ದನೆಯ ನನಗೆ ಆಯ್ತೇ ಇಲ್ಲ. ಏನು ಹೋಟ್ಲು ಹೋಟ್ಲು ಅಂದ್ಕೊಂಡು ಎಷ್ಟು ಊಟ ತಿಂದು ಏನು ಕಾಸೇನು ಉತ್ಪತ್ತಿ ಅದದ? ಏನು ಮೂರು ಹೊತ್ತು ಹೋಟ್ಲ ತಿಂದು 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 ಸಾಕಾದಂಗೆ ಆಗದೆ. ಆರೋಗ್ಯದ ಗತಿ ಏನು?
ಆಯ್ತು ತರೋಗು, ಹೊಟ್ಟೆ ಹಸಿತದೆ, ಹೋಟ್ಲ್ಗೆ ಹೋಗಿ.
ಇಲ್ಲೇ ಮನೇಲಿ ಏನಾರು ಮಾಡು, ಮೊಸರು ಗಿಸ್ರು ತತ್ತೀರ, ಅನ್ನ ಮಾಡು, ಕುಕ್ಕರಲ್ಲಿ ಕುಗ್ಸಕ್ ಬರಕಿಲ್ವಾ?
ಅದೇ ಹಂಗ ಮುಸ್ಕಾಗಕ್ಕೆ ಬರಕ್ಕಿಲ್ಲ ನನಗೆ.
ಹೆಣ್ಮಕ್ಳಾಗಿ ನೀನು ಒಂದು ಅಡುಗೆ ಮಾಡಕ್ಕೆ ಬರಕಿಲ್ಲ, ಒಂದು ಅನ್ನ ಮಾಡಕ್ಕೆ ಬರಕಿಲ್ಲ ಅಂದರೆ ಏನೋ ಕಾಣೆ. ಪ್ರೀತಿ ನೋಡು, 12-20 ಮಾಡ್ಕೊಬತ್ತಿದ್ಲು.
ಏನಪ್ಪ ನೀನು ಮಾತೆ ಸಾಕು, ಪ್ರೀತಿ ಪ್ರೀತಿ ಅಂತ ನಿನ್ ಮಗಳನ್ನೇ ಹೊಗಳ್ಕತ್ತೀಯಲ್ಲ. ನಾನ್ ನಿನ್ ಮಗಳು, ಅವಳು ನಿನ್ ಮಗಳು.
ಹಂಗಲ್ಲ ಕಣವ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನೀನು ಯಾವಾಗ ನೋಡು ಬರೀ ಪ್ರೀತಿ ಪ್ರೀತಿ ಅಂತ ಅವಳನ್ನ ಜಪ ಮಾಡ್ತೀಯಲ್ಲ. ಅದಕ್ಕೆ ಅವಳು ಸರಿಯಾಗಿ ಮಾಡ್ಬಿಟ್ಟು ಹೋಗಿದ್ದು. ನಿನ್ನ ಮಾನ ಮರ್ವಾದಿಲ್ಲ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಟು ಇನ್ನೊಬ್ಬನ ಕರ್ಕೊಂಡು ಓಡೋಗಿದ್ದು. ಹಂಗಾಗಿರೋ ಹಂಗೆ ಮಾಡಿದ್ರೆ ಸರಿಯಾಗದ ನಾನುವೇ. ಒಳ ಅವಳನ್ನೇ ಹೊಗಳ್ತೀಯಲ್ಲ, ಅವಳೇನು ಗನಂದರಿ ಕೆಲಸ ಮಾಡಾಳೆ ನಂಗೆ.
ಹಂಗಲ್ಲ ಕಣ್ಮಗ.
ಹೋಗಪ್ಪ, ನಾನು ಕುಟ್ ಮಾತಾಡ್ನೆ ಬಿಡ ನೀನು. ಫೋನ್ ಮಾಡಿ ಕರಿ ಅಮ್ಮನ್ನ, ಅಡುಗೆ ಮಾಡೋಕ್ಕಾರು ಅಮ್ಮ ಬೇಕು, ಇಲ್ಲ ನಮ್ಗೆ ಊಟ ಸೇರಕ್ಕಿಲ್ಲ.
ಸರಿ ಬಿಡು, ಆಯಿತು, ಫೋನ್ ಮಾಡ್ತೀನಿ. ಹಲೋ.
ಹಲೋ.
ಏನು ಮಾಡ್ತಿದ್ದಿಲ್ಲೇ?
ಯಾರು?
ಓಹೋ, ಯಾರು ಅಂತಲೇ ಮರ್ತೋಗಿದ್ದದ? ಯಾರು ಅಂತ ಗೊತ್ತಿಲ್ವಾ?
ಯಾರು ಹೇಳಿ, ಯಾರು ಅಂತ ಗೊತ್ತಿಲ್ಲ ಕತ್ ನನಗೆ.
ಇದೇನು ಸುನೀತಾ, ನಾನಲ್ವಾ?
ನೀವು ಅಂದ್ರೆ ಯಾರು?
ಇದಕ್ಲೇ? ಓಹೋ, ಯಾಕೆ ಕಂಡನು ಆಯ್ಸು ಕಂಡಿಡಿ ಅಷ್ಟುವೇ ಅಷ್ಟ್ರ ಮಟ್ಗೂ ಮರ್ತ್ಕೊಬಿಟ್ಟ ನೀನು?
ಓಹೋ, ನೀವಾ? ಹೇಳಿ.
ಏನು ರಾಗ ಹೇಳ್ತಿದೆಯಲ್ಲ?
ಏನ್ರಿ ಈಗ ಏನಕ್ಕೆ ಫೋನ್ ಮಾಡಿದಿರಿ ಅದನ್ನ ಹೇಳಿ, ಸುಮ್ಮನೆ ಯಾಕೆ ಮಾತಾಡಿರಿ ನೀವು? ಈಗ ಏನಕ್ಕೆ ಫೋನ್ ಮಾಡಿದ್ರೆ ಆ ವಿಷಯ ಹೇಳ್ಬಿಟ್ಟು ಸುಮ್ಮ ಮಡ್ಗಿ ಫೋನ.
ನೋಡ್ದ ಎಷ್ಟು ಮಟ್ಟಿಗೆ ದುರಂಕಾರ ಬಂದದ ನಿನಗೆ ಅಂತ. ದುರಂಕಾರ ಬರ್ತದೆ ಅಂತ ಇಷ್ಟು ಮಟ್ಗೂ ದುರಂಕಾರ ಬರ್ಬಾರ್ದು ಮನ್ಸನ್ಗೆ.
ಸರಿ ಆಯಿತು, ನಂಗೆ ದುರಂಕರನೆಯ ಏನೀಗ ಅದೇನು ಮಾತಾಡ್ಬಿಟ್ಟು ಮಡ್ಗಿ ಫೋನ, ನನ್ನ ಕೆಲಸವೇ ನನಗೆ. ನಿಮ್ಮ ಪುಟ್ಟ ಹರಟೆ ಹೊಡ್ಕ ಕುತ್ಕೊಳಕ್ಕಾಯ್ಕಿಲ್ಲ ನನಗೆ.
ಅಲ್ಲ, ಯಾಕೆ ಹೋಗಿದ್ದಿ ಊರಿಗೆ ನೀನು? ಯಾಕೆ ಹೋಗಿದ್ದಿ?
ಓ, ನಾನು ಇವತ್ತು ಬರಲಿಲ್ಲ ಕಣ್ರಿ, ನಾನು ಬಂದೆ ಅಲೆಯ ಒಂದು ವಾರನೇ ಆಯಿತು. ಇವತ್ತು ನೋಡಿದ್ರ ಮನೇಲಿ ಇದ್ದಳ ಇಲ್ವಾ ಅಂತ. ಓ, ನಾನು ಬಂದು ವಾರ ಆಗದೆ, ನೀವೆಲ್ಲ ಇವತ್ತು ನೋಡಿರ್ಬೇಕು.
ಸುಮ್ಮನೆ ನನ್ನ ರೇಗಿಸ್ಬೇಡ ನೀನು, ಹೇಳ್ತೇನೆ ಕೇಳ್ಕೊ. ಒಂದು ಚಂದ ಎರಡು ಚಂದ. ಓ.
ಏನು ಒಂದು ಚಂದ ಎರಡು ಚಂದ? ನಾನೇನು ಅಂತಿದ್ದನು, ನಾನು ಬಂದೆ ಅಲೆ ವಾರ ಆಗದೆ ಹೋಗಿದೆಯಲ್ಲ ಅಂತ ಈಗ ಕೇಳ್ತಿದ್ರಲ್ಲ, ಅದಕ್ಕೆ ಹಂಗಂದೆ. ಆಗಲೇ ಫೋನ್ ಮಾಡಿದ್ರೆ ಆಗಲೇ ಹೇಳೋನು. ಏನು ಇವಾಗ ಹೇಳಿ ಆಯಿತು.
ಮನ್ಸನ್ಗೆ ದುರಂಕಾರ ಬರ್ತದೆ ಅಂದ್ಬಿಟ್ಟು ಇಷ್ಟ್ರ ಮಟ್ಗೂ ಬರ್ಬಾರ್ದು.
ಆಯಿತು, ನಂಗೆ ದುರಂಕಾರ ಇದ್ರೆ ಸಿಕ್ಕಿಲ್ಲ, ನಿಮ್ಗೆ ದುರಂಕಾರ ಇಲ್ವಲ್ಲ ಅಷ್ಟೇ ಸಾಕು. ನಮ್ದು ಹೆಂಗಾರೆ ಅಲ್ಲಿ ನಮ್ಮ ಬಗ್ಗೆ ತಲೆಗೆಡ್ಸ್ಕೊಬಿಡಿ ನೀವು. ಈಗ ಫೋನ್ ಮಾಡಿರೋ ವಿಷಯ ಹೇಳ್ಬಿಟ್ಟು ಫೋನ್ ಮಾಡಿ.
ನೋಡು, ದುರಂಕಾರದಲ್ಲಿ ಮಾತಾಡಬೇಡ, ನನಗೆ ಕೋಪ ಬರ್ತದೆ ನನಗೆ. ಸರಿ, ನೀನು ಯಾಕೆ ಹೋದೆ ನೀನು? ಹೇಳಿ ಕೇಳಿ ಕೇಳಿ ಓದಿ ಹೋಗಿದ್ಯಾ ನೀನು?
ಯಾರನ್ನ ಹೇಳಿ ಕೇಳಬೇಕಾಗಿತ್ತು, ಅತ್ತೆ ಕೇಳ್ಕೊ ಬಂದಲ್ಲ, ಕದ್ ಬಂದಿದ್ದಾನ, ಅತ್ತೆ ಕೇಳ್ಬಿಟ್ಟೆ ಬಂದಿದ್ದು ನಾನು.
ನಿಮ್ಮ ಅತ್ತೆ ಹೇಳ್ದ ತಕ್ಷಣ ಹೊಂಟೋದಿ, ಹಂಗ ನಾನು ಹೇಳಂಗಿಲ್ಲ.
ಅಲ್ಲ ಸರಿ ಕಣ್ರಿ, ನೀವು ಮಕಕ್ಕೆ ಮಕ ಕೊಟ್ಟು ಮಾತಾಡಿದ್ರೆ ಕೇಳೋಣ ನಾನು.
ನನ್ನ ಕೈಲಿ ಕೈ ನೀರು ಇಸ್ಕೊಂಡು ಊಟ ಮಾಡ್ತಿದ್ದಿಲ್ಲ, ಊಟ ಇಕ್ಕಿಸ್ಕೊಂಡು ಉಣ್ತಿದ್ದಿಲ್ಲ, ಮಕ್ಕಕ್ಕೆ ಮಕ್ಕ ಕೊಟ್ಟು ಮಾತಾಡ್ಲಿಲ್ಲ. ಇನ್ನು ಇನ್ಯಾಕೆ ನಿಮ್ಗೆ ಕೇಳಕ್ಕೆ ಹೋಗನೆ? ಅತ್ತೆ ಕೇಳಿದೆ, ಹೋಗು ಆಯಿತು ಅಂತು. ಅದಕ್ಕೆ ಬಂದೆ. ಈಗ ಏನು ಮಾಡೋಕ್ಕಾಗದು? ಈಗ ಏನು ಮಾಡ್ಬೇಕು ಹೇಳಿ? ನಂದೇನೋ ತಪ್ಪಿದ್ದದ ಇದರಲ್ಲಿ? ತಪ್ಪಿದ್ದದ ಹೇಳಿ? ಮಾಡೋದೆಲ್ಲ ನೀವು ಮಾಡ್ಬಿಟ್ಟು ಈಗ ನನ್ನ ಮೇಲೆ ಕೇಳೋದು ನಾನೇನು ಮಾಡೋಕ್ಕಾಯ್ತದೆ?
ಈಗ ನಾನು ಹೇಳ್ತೀನಿ ಕೇಳು, ಅವತ್ತಿಂದ ಊಟ ಇಲ್ಲ, ಭಾಳ ಊಟ ಇಲ್ದನೆ ಹಸ್ತಿ ನನಗೆ ಹೋಟ್ಲು ಪಾಟ್ಲು ತಿಂದು ನನಗೆ ಆರೋಗ್ಯ ಹಾಳಾಗದೆ ಆಯಿತಾ. ಆಮೇಲಿಂದ ತನೂ ಅಷ್ಟೇ, ಏನಂದ್ರೆ ಏನು ಕೆಲಸ ಮಾಡಕ್ಕೆ ಬರೋಕ್ಕಿಲ್ಲ, ಒಂದು ಅಡುಗೆ ಮಾಡಕ್ಕೆ ಬರೋಕ್ಕಿಲ್ಲ, ಹುಚ್ಚು ಬಂದಂಗೆ ಆಗದು ನನಗಂತೂ. ನನಗಂತೂ ಆಯ್ತೇ ಇಲ್ಲ ನನಗೆ.
ಮಾ ಕೆಲಸ ಕಳಿಸ್ತೀನಿ, ಕೆಲಸ ಮಾಡು ಅಂದ್ರೆ ನನ್ನ ಮಗಳ ಕೈಲಿ ಮಾಡಿಸ್ಬೇಡ, ನನ್ನ ಮಗಳಿಗೆ ಏನು ಅಂತ ಹಣೆ ಬರೋ ಬಂದಿಲ್ಲ, ಹಂಗೆ ಹಿಂಗೆ ಅಂತ ಬಾಯಿ ಬಂದಂಗೆ ಮಾತಾಡೋಕ್ಕಾಯ್ತಿತ್ತು, ಬಾಯಿ ಬಂದಂಗೆ ಮಾತಾಡೋಕ್ಕಾಯ್ತಿತ್ತು. ಈಗೇನಪ್ಪ ಈಗೇನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು? ಎಲ್ಲ ನೀನೇ ತಾನೇ ಹೇಳ್ಕೊಟ್ಟಿದ್ದು, ನನ್ನ ಮಗಳ ಕೈಲಿ ಏನು ಕೆಲಸ ಮಾಡಿಸ್ಬೇಡ, ಅವಳು ಆರಾಮಾಗಿರ್ಲಿ ಅಂತ ಆರಾಮಾಗಿದ್ಲು, ಈಗ ಕಲ್ತಿಲ್ಲ, ಮಾಡಿಕ್ಕಿ ನೀವೇ.
ನಾನೇ ಮಾಡಿಕ್ತೀನಿ ಮಾಡಿ, ನಾನು ಮಾಡಿಕ್ಬೇಕಲ್ವ? ನೋಡಿ ಎಷ್ಟು ಮಟ್ಟಿಗೆ ಮಾತಾಡ್ತಿದ್ದೀ ಅಂತ. ನಾನು ಮಾಡ್ಬೇಕು ಮಾಡಿಕ್ಬೇಕು ಅಡುಗೆಯ. ಈಗ ಸುಮ್ಮನೆ ಜಾಸ್ತಿ ಮಾತಾಡಬೇಡ, ನಿನಗೂ ನನಗೂ ಮಾತೇಕೆ. ಈಗೇನೀಗ ಬಂದಿಯೋ ಬರೋಕಿಲ್ವೋ?
ಬರೋಕಿಲ್ಲ.
ಬರೋಕಿಲ್ಲ? ಏನು ಎಷ್ಟು ದಿವ್ಸಕ್ಕಂತಂತ ಅಲ್ಲೇ ಇದ್ಬಿಟ್ಟಿಯ ನೀನು? ಇದ್ಯಾಕೋ ಜಾಸ್ತಿ ಆಯಿತು ನಿಂದು. ಸುಮ್ಮನೆ ಬಾಲೇ, ನನಗಿಲ್ಲ ಆಯ್ತಲ್ಲ, ನನಗೆ ಹುಷಾರಿಲ್ಲ ಗೊತ್ತಾ, ನನಗೆ ಹುಷಾರಿಲ್ಲ ನಳ್ತಾ ಕೂತೀವಿ.
ಹುಷಾರಿಲ್ದನಾರ್ನಲ್ಲಿ ಹೋಗಿ ಹಾಸ್ಪಿಟ್ಲ್ ತೋರಿಸ್ಕೊಳ್ಳಿ ಹುಷಾರಿಲ್ದ ಹೋದ್ರೆ. ಅದಕ್ಕೆ ನಾನೇ ನಿನ್ನ ಡಾಕ್ಟ್ರ ಇಂಜೆಕ್ಷನ್ ಮಾಡೋಕ್ಕೆ ಡಾಕ್ಟ್ರ ಹೇಳಿ ಹೋಗಿ ನೀವು ತೋರ್ಸ್ಕೋಗಿ.
ಇದೆಲ್ಲ ಗಾಂಚಲಿ ಏನೋ ಬುಟ್ಟಾಕ್ಬಿಡು, ನನಗೆ ಕೋಪ ತೋರಿಸ್ಬೇಡ. ಈಗಲೇ ತಲೆ ಕೆಟ್ಟೋದಂಗೆ ಆಗದು ನನಗೆ. ನಾನು ಒಳ್ಳೆ ಮಾತಲ್ಲಿ ಹೇಳ್ತೇವೆ ನೋಡು. ಸುಮ್ಮನೆ ನೀನು ಬಂದ್ಬಿಡು ಈಗ. ಈಗ ಟ್ರೈನ್ ಅದಲ್ಲ, ಬಾ. ಇಲ್ಲಿ ಮೈಸೂರು ಗಂಟೆ ಬರ್ತೀನಿ ಕುಟ್ರ ತಗೊಂಡು.
ನೋಡ್ರಿ, ನಾನು ಬರೋಕಿಲ್ಲ, ನನಗೆ ನಾನು ಬರೋಕ್ಕೂ ಇಲ್ಲ, ನಾನು ಇನ್ನು ನಿಮ್ಮ ಸವಾಸನೂ ಬೇಡ ನನಗೆ, ನಿನ್ನ ಮಗಳು ಸವಾಸ ಬೇಡ, ನಿಮ್ಮ ಸವಾಸ ಬೇಡ. ಅವಳು ಅಮ್ಮ ಅನ್ನೋ ಗೌರವ ಅವಳಿಗಿಲ್ಲ, ಎರ್ತಿ ಅನ್ನೋ ಪ್ರೀತಿ ನಿನಗಿಲ್ಲ. ಯಾಕೆ ಬರಬೇಕು? ಏನು ಮನೆ ಕೆಲಸದೋಳ ನಂಗೆ ನೋಡಿದಾಗ ನಾನು ಮನೆ ಕೆಲಸದೋಳ?
ಈಗ ನಿನ್ನ ಕೆಲಸ ಅಂತ ಅಂದಿದ್ನ ಯಾವಾಗ ಕಮ್ಮಿಯಾಗಿ ನೋಡ್ಕೊಂಡಿದ್ದೆ ನಿನ್ನ? ಏನು ನಿನಗೇನು ಯಾವ ಥರ ಕಮ್ಮಿ ಆಗಿತ್ತವ? ನಿನ್ನ ಮಗಳು ಮಾಡಿ ಸರಿಯಾ ಸರಿಯಾ ಹೇಳು. ನಾನು ಅಷ್ಟು ಪ್ರೀತಿಯಿಂದ ಸಾಕಿ ಸಲ್ವಿದ್ಕೆ ಏನು ಪ್ರಯೋಜನ ಆಯಿತು? ಏನು ಕಿರೀಟ ಕೊಟ್ಟೋದ್ಲು? ಜನಗಳು ಯಾವ್ಯಾವ ಥರದಲ್ಲಿ ಮಾತಾಡಿದ್ರು ಗೊತ್ತಾ? ಯಾವ್ಯಾವ ಥರದಲ್ಲಿ ಮಾತಾಡಿದ್ರು? ಅವರನ್ನು ಅಂಗ್ರಣೆ ಮಾತ್ಕೊಳ್ಳೋಣ ಕೇಳಿ ಕೇಳಿ ನನಗೆ ಹುಚ್ಚು ಬಂದಂಗಾಗಿತ್ತು. ನನ್ನ ಕಷ್ಟ ಯಾರು ಕೊಟ್ಟು ಹೇಳ್ಕೊಳ್ಳೋನೆ? ಅದಕ್ಕೆ ಕೋಪ ಬತ್ತಿತ್ತು, ಏನೋ ಒಂದು ಮಾತಂದೆ. ಅದಕ್ಕೆ ಒಂದು ಮಾತು ಅಂತಾರೆ ಬಿಡ್ತಾರೆ ಅಂದರೆ ಹಂಗಾರೆ ನಾವೇನು ಅನ್ನಂಗೆ ಇಲ್ವಾ? ಅಷ್ಟಕ್ಕೆ ಹಿಂಗೆ ಮುನ್ಸ್ಕಟ್ಕೊಂಡು ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ಹೋಗ್ತಿದೆಯಲ್ಲ. ಸುಮ್ಮನೆ ಬಾ ನೀನು. ಆಗಿದ್ದಾಯ್ತು ಹೋಗಿದ್ದೋಯ್ತು, ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ಸರಿ, ಅವಳು ಸೇಕ್ ನಿನ್ ಕೊಟ್ಟು ನಾನು ನೀನು ಯಾಕೆ ಜಗಳಾಡಬೇಕು? ಸುಮ್ಮನೆ ನೀನು ಬೈಲಿ ನೀನು. ನನಗಂತೂ ಇಲ್ಲಿ ತಲೆ ಕೆಟ್ಟಿ ಕೆರಡ್ದಂಗೆ ಆಗದೆ. ಅವ್ವ ಬೇರೆ ಇಲ್ಲ, ನಾನು ಸೊಸೆ ಬರೋ ಗಂಟ ನಾನು ಬರೋಕಿಲ್ಲ ಅಂದ್ಬಿಟ್ಟು ಅವಳು ಬೇರೆ ಕಡ್ದೋಗಳೆ. ಅವಳೆಲ್ಲಕ್ಕಿಂತ ಹೆಚ್ಚು ಇತ್ಕೊಂಡು ಏನಾರು ರುಚಿ ಮಾಡಿದರೆ ಮಾಡ್ಕೊಟ್ಟಿರಾಯ್ತಿತ್ತು ಅಡುಗೆ ಗಿಡ್ಗೆ.
ಈಗ ನಿಮಗೆ ಬೇಕಾಗಿರೋದು ಎರ್ತಿ ಬೇಕಾಗಿಲ್ಲ ನಿಮಗೆ. ನಾನು ಎರ್ತಿಗೆ ಹೋಗಳಲ್ಲ, ಹಿಂಗೆ ಆಗಳಲ್ಲ, ನಾನು ಎರ್ತಿ ಬೇಜಾರು ಮಾಡ್ಕೊತಾಳೆ ಅನ್ನೋದು ಅಂಥ ಬೇಜಾರಿಲ್ಲ ನಿಮಗೆ. ಈಗ ಮನೆ ಕೆಲ್ಸಕ್ಕೆ ಒಬ್ಳು ಆಡಬೇಕು, ಅಡುಗೆ ಮಾಡೋಕ್ಕೆ, ಪಾತ್ರೆ ಬೆಳಕಕ್ಕೆ, ನಿಮ್ಮ ಮನೆ ತಾರ್ಸಿ ಗುಡಿಸಿ ಮಾಡೋಕ್ಕೆ, ನಿಮ್ಗೆ ಅಡುಗೆ ಮಾಡಿಕ್ಕಕ್ಕೆ ಒಬ್ಳು ಆಡಬೇಕು. ಯಾರು ಸಂಬಳ ಕಿರ್ಸ್ಕೊಬಿಡಿ, ನನಗೆ ಯಾಕೆ ಫೋನ್ ಮಾಡಿದ್ದೀರಿ? ಹಾಡು ಅನ್ಕೊಂಡಿದ್ದೀರ ನನ್ನ? ಹಂಗಾರೆ ನನಗೆ ಭಾವನೆಗಳೇ ಇಲ್ಲ ಅಲ್ವಾ? ಈಗ ಅವತ್ತಿನ ಗ್ಯಾನಿ, ಅವತ್ತಿನ ಹೋಟ್ಲು ಪಟ್ಲ ಉಂಡಿ ಆರೋಗ್ಯ ಕೆಟ್ಟಿರೋದು ಕರಿತಿರೋದು ನನ್ನ. ಅವತ್ತಿನ ಗ್ಯಾನಿ ಇತ್ತಿಲ್ವಾ? ನಾನು ಎರ್ತಿ ಹೋಗವಳೆ ಯಾಕೆ ಹೋಗಿದೆ ಅಂತ ಇವತ್ತು ಫೋನ್ ಮಾಡೋರು ನೀವು. ಅವತ್ತೊಂದು ಫೋನ್ ಮಾಡಬೇಕಾಗಿತ್ತು ನನಗೆ. ಯಾಕೆ ಫೋನ್ ಮಾಡಲಿಲ್ಲ ನೀವು? ಯಾಕ್ರಿ ಫೋನ್ ಮಾಡಲಿಲ್ಲ? ಇವತ್ತು ಒಟ್ಟಿಗಿಲ್ಲ ಅಂದ್ಬಿಟ್ಟು ಎರ್ತಿಗೆ ಯಾಕೆ ಬಂದ್ಬಿಡ್ತಾ? ಏನು ನಾನು ಜೀತ ಆಳು ಅನ್ಕೊಂಡಿದ್ದೀರಾ? ಎಷ್ಟು ಸಂಬಳ ಎಣ್ಸಿ ಎಣ್ಸಿ ಕೊಟ್ಟಿದ್ರಿ ನೀವು? ಹಾಂ, ನಿಮಗೆ ಸರಿ ಅನ್ಸದ ನೀವು ಮಾಡ್ತಾರೋ ರೀತಿ?
ಈಗ ಸುಮ್ಮನೆ ಜಾಸ್ತಿ ಪುರಾಣ ಬೇಡ. ನೀ ಹಂಗಾರೆ ನಾನು ನಿನ್ನ ಮಗಳು ಓಡೋಗಿದ್ರು
ಏ ಮುಚ್ಚಿ ಮುಚ್ಚಿ ಬಾಯ, ಏನಂದ್ರಿ? ನಿಮ್ಮ ಮಗಳು ನಿನ್ನ ಮಗಳು ಅಂತಲ್ವಾ? ಯಾವತ್ತು ನಿಮಗೆ ಅವಳು ನಿಮ್ಮ ಮಗಳು ಅಂತ ಅನ್ಸೇ ಇಲ್ಲ ಅಲ್ವಾ? ಯಾಕೆ ಹಿಂಗೆ ಆಡಿರಿ ನೀವು? ನಾನು ಅದಕ್ಕೆ ನಾನು ಅವತ್ತೇ ಬಡ್ಕೊಂಡೆ, ನಾನು ಯಾವ ಮದುವೆನೂ ಬೇಡ ಏನು ಬೇಡ, ಬರೋರು ಯಾವತ್ತೂ ನನ್ನ ಒಪ್ಕೋಬೋದು, ನನ್ನ ಮಗಳು ಒಪ್ಕೊಳಕಿಲ್ಲ ಅಂತಾರೆ, ನಾನು ಮದುವೆ ಬೇಡ ಅಂತಿದ್ದು. ಒಪ್ಕೊಂಡಿರೋ ಥರ ನಾಟಕ ಆಡ್ಬಿಟ್ಟು ಈಗ ಮಾತೆ ತೋರ್ಸಾಕು ನಿನ್ನ ಮಗಳು ನಿನ್ನ ಮಗಳು ನಿನ್ನ ಮಗಳು ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತೀರಲ್ಲ ನೀವು. ನೀವು ಮಾತಾಡೋ ಮಾತುಗಳು ನಿಮಗೆ ಸರಿ ಅನ್ಸದ? ಈಗ ನನ್ನ ಮಗಳು ಇಲ್ಲ, ನಾನು ಇಲ್ಲ. ನನ್ನ ಮಗಳು ಅವಳ ಪಾಡ್ಗಳು ಹೋದ್ಲು, ನಾನು ನನ್ನ ಪಾಡ್ಗೆ ನಾನು ಬಂದೀನಿ. ಈಗ ನಿನ್ನ ಮಗಳು ನೀನು ಆರಾಮಾಗಿರ್ರಪ್ಪ. ನಾನು ಯಾಕೆ ನನ್ನ ಮಗಳು ಅವಳ ಪಾಡ್ಗಳು ಹೆಂಗೋ ಹೊತ್ತಾಗ ಅನ್ಭವಿಸ್ಲಿ, ನನ್ನ ಪಾಡ್ಗೆ ನಾನು ಹೆಂಗಾರ ಇರ್ತೀನಿ. ನಿನ್ಗೆ ಯಾಕೆ? ನಾವೇನಿದ್ರು ಹೊರ್ಗ್ಲೋರ್ತಾನೆ ಯಾವತ್ತಿದ್ರು. ಬಿಡು, ತಲೆ ಕೆಡ್ಸ್ಕೊಬೇಡ.
ಸುಮ್ಮನೆ ಇಲ್ದೋದೆಲ್ಲ ಬೊಗಳ್ಬೇಡ, ಅನ್ಯಾಯವಾಗಿ ಮಾತಾಡಬೇಡ ನೀನು. ನಾನು ಯಾವ ತಾರಿಯ ನೀನು ಬೇರೆ ಅವಳು ಬೇರೆ ಅನ್ನೋ ಥರದಲ್ಲಿ ನೋಡ್ಕೊಂಡಿದ್ದೆ ನಾನು. ಪ್ರೀತಿ ಹಂಗೆ ನಾನು ಓದಿಸ್ನೇ ಇಲ್ವಾ? ನಾನು ಅಚ್ಚುಕಟ್ಟಾಗಿ ನೋಡ್ಕೊಳ್ನೇ ಇಲ್ವಾ? ಬಟ್ಟೆ ಬೇರೆ ತರನೇ ಇಲ್ವಾ? ನೋಡ್ಕೊಳ್ನೇ ಇಲ್ವಾ ಹೇಳು? ಏನು ಕಮ್ಮಿ ಮಾಡಿದೆ ನಾನು? ಹಿಂಗೆ ಅನ್ಯಾಯವಾಗಿ ಮಾತಾಡಿದ್ರೆ ಒಳ್ಳೇದಾದ? ದೇವ್ರು ಒಳ್ಳೇದು ಕೊಟ್ಟದ ನಿನಗೆ.
ನೋಡಿ, ಸುಮ್ಮನೆ ನಿಮ್ಮ ಕುಟೆ ವಾದ ಮಾಡ್ಕೊಂಡು ನಿಂತ್ಕೊಳ್ಳೋಕ್ಕೆ ನನಗೆ ಟೈಮ್ ಇಲ್ಲ, ಸರಿಯಾ? ಮಡಗಿ ಫೋನ. ನಾನಂತೂ ಯಾವುದೇ ಕಾರಣಕ್ಕೂ ಬರೋಕಿಲ್ಲ ನಾನು. ನನಗೆ ನಿಮಗೆ ಬೇಕಾಗಿರೋದು ಮನೆ ಕೆಲಸ ತಾನೆ. ಯಾರಿಗಾರು ಸಂಬಳ ಕೊಡಿ, ಬಂದು ಕೆಲಸ ಮಾಡ್ಕೊಡ್ತಾರೆ ಮನೆ ಕೆಲಸವ. ನಿಮ್ಗೆ ಅಷ್ಟು ಬಿಟ್ಟರೆ ನಿಮ್ಗೆ ಎಡ್ತಿ ಬೇಕಾಗಿಲ್ಲ. ನಿಮಗೆ ಎಡ್ತಿ ಬೇಕಾಗಿದ್ರೆ ನೀವು ಅವತ್ತೇ ಫೋನ್ ಮಾಡಬೇಕಾಗಿತ್ತು, ಯಾಕೆ ಹೋಗಿದೀಯ ನೀನು? ಏನೋ 4 ದಿವಸ ಕೋಪ ಬತ್ತು ಸುಮ್ಮನೆ ಆಗಿದೆ, ಬೇಜಾರು ಮಾಡ್ಕೊಂಡಿದ್ದೆ, ಯಾಕೆ ಹಿಂಗೆ ಹೋಗಿದೀಯ ಅಂತ. ಅವತ್ತಿಂದ ಇಲ್ದ ಓದು ನಿಮಗೆ ಊಟಕ್ಕೆ ಯತ್ನೆ ಆಗದೆ ಹೊರ್ತು ನಾನು ಎಡ್ತಿ ಹಿಂಗೆ ಓದ್ಲಲ್ಲ ಅನ್ನೋದು ಯತ್ನೆ ಇಲ್ಲ ನಿಮಗೆ. ನಿಮ್ಮ ಸವಾಸ ಬೇಡ ನನಗೆ, ನಾನು ಆರಾಮಾಗಿವ್ನಿ. ಜಾಸ್ತಿ ಮಾತಿಗೆ ತಡ್ನು ಬೇಡಿ ನೀವು, ನನಗೆ ಫೋನು ಮಾಡಬೇಡಿ ಆಯಿತಾ? ಮಡಗಿ ಸುಮ್ಮನೆ ಯಾಕೆ ಬರೀ ಮಾತು.
ನೋಡು, ಓಹೋ, ಇಷ್ಟೊಂದು ಮಿಕ್ ಮೇರೋಗಿದ್ಯಾ ನೀನು? ಹಂಗಾರೆ ನೀನು ಬರೋಕಿಲ್ವಲ್ಲ ನೀನು? ನಾನು ಸುಮ್ಮನೆ ವಾಪಸ್ಬೇಡ ಈಗ, ಹೊರಟು ಬಾ ಈಗ. ಟ್ರೈನ್ ಅದಲ್ಲ, ಆಯಿತು. ಈಗ ನಾನೇನು ನೀವು ಒಳ್ಳೆ ಹಾಡ್ತೀಯ ನೋಡಿ ನೀನು.
ಆಡೋದಿಲ್ಲ ಗೀಡೋದಿಲ್ಲ ಕತೆ, ಮಡಗಿ ಫೋನ. ನಾನಂತೂ ನಮ್ಮ ಅಪ್ಪನಿಗೂ ಬರೋಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.